ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಮಾಡಿದ ಮುಖ್ಯ ಅಧಿಕಾರಿಗೆ, ಪ್ರೇರಿತ ಕೈಗೊಂಬೆಗೆ. ಎಷ್ಟರ ಮಟ್ಟಿಗೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದಾರೆ ಅಂತಂದ್ರೆ ಅದು ಶಬ್ದಗಳಲ್ಲಿ ಹೇಳಕ್ ಸಾಧ್ಯ ಇಲ್ಲ. ನಮ್ದು ಕೋರ್ಟಲ್ಲಿ ಕೇಸ್ ಆಗಿತ್ತು. ಜಿಲ್ಲಾಧಿಕಾರಿ ರಾಕೇಶ್ ಸಿಂಗ್ ಅವ್ರು ನಮಗ ಇಲ್ಲಿ ಮಳಿಗೆಗಳನ್ನ ಕಟ್ಟಡ ಮಾಡ್ಬೇಕಂತೇಳಿ ಪುರಸಭೆ ಒಳಗೆ ನಮಗ ಅನುದಾನವನ್ನ ಮಂಜೂರು ಮಾಡಿ ಕೊಟ್ಟಿದ್ರು. ಅದಾದ್ಮೇಲೆ ಸ್ಟೇ ಬಂತು. ಅದಾದ್ಮೇಲೆ ಕೋರ್ಟ್ ಮತ್ತೆ ವಾಪಸ್ ಆದೇಶ ಮಾಡ್ತು, ಈ ಯಥಾಸ್ಥಿತಿ ಒಳಗೆ ಕಾದ್ಕೊಂಡವ್ರಿಗೆ ಮುಂದಿನ ಆದೇಶವರೆಗೆ ಅಂತ ಹೇಳ್ತು. ಇದೆಲ್ಲ ಕೋರ್ಟ್ ಆದೇಶಗಳನ್ನ ಉಲ್ಲಂಘನೆ ಮಾಡಿದಲ್ದೆ ಆಯ್ತು. ಈ ನಾವು ಬಡವರು, ನಾವು ದಲಿತರು, ನಮ್ಮ ಮೇಲೆ ಅನ್ಯಾಯ ಆಗ್ತಿದೆ, ನಮ್ಗೆ ಯಾರು ಸಪೋರ್ಟ್ ಮಾಡೋರು ಇಲ್ಲ, ಇಲ್ಲಿ ಎಲ್ಲ ರಾಜಕೀಯ ಅಂತ ನಮ್ಗೆ ತುಳ್ಯಾಕ್ ನೋಡಾಕತ್ತಾರ. ಅಂತ ಪರಿಸ್ಥಿತಿ ಒಳಗೆ ನಾವೇನು ವಿಚಾರ ಮಾಡಿದ್ವಿ, ಕನಿಷ್ಠ ನಮ್ದಂತ್ರು ಎಲ್ಲ ಹೋಯ್ತು, ಯಾರು ನಮ್ಗೆ ಸಪೋರ್ಟ್ ಇಲ್ಲ, ಇದ್ದಿದ್ದು ನಮ್ ಡಬ್ಬಿಯಾರ ಉಳಿಲಿ ಅಂತೇಳಿ ನಾವು ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಂಡೇವಿ ಚೀಫ್ ಆಫೀಸರ್ಗೆ, ಮೋಹನ್ ಜಾಧವ್ ಅವ್ರಿಗೆ. ಏನಂತೇಳಿ, ಸಾಹೇಬ್ರ ಕಿತ್ತದ್ ಕಿತ್ತಿರಿ, ಹಾಳು ಮಾಡಿ ಕಿತ್ತಬೇಡ್ರಿ, ನಾವು ಕಿತ್ಕೊಂಡು ಹೋಗಿ ಎಲ್ಲ ಇಟ್ಕೋತೇವೆ, ಇಲ್ಲಿ ಮಾರ್ಕೊಂಡು ಅದ್ರೊಳಗೆ ಬಂದಿದ್ರೊಳಗಾರ ನಾವು ನಮ್ಮ ಜೀವನ ಮಾಡ್ತೇವೆ ಅಂತೇಳಿ ನಾವೆಲ್ಲ ಸಮಾಜದ ಬಾಂಧವ್ರು ಎಲ್ಲರೂ ಅವ್ರ ಕಾಲಿಗೆ ಮುಗಿದು ಕೇಳ್ಕೊಂಡಾಗ ಅವ್ರು ಹೂ ಅಂದ್ರು. ಬೆಳಗ್ಗೆ 9:30 10 ಗಂಟೆಗಿದ್ದ ಅವರು ತೆರವುಗೊಳ್ಸಕ್ ಬಂದ್ರು. 11 ಗಂಟೆ 45 ನಿಮಿಷಕ್ಕೆ ನಮಗೆ ಗುಲ್ಬರ್ಗ ಹೈಕೋರ್ಟ್ ಅಂತ ಮೆಸೇಜ್ ಬಂತು ಅಂತ, ನಿಮಗೆ ಸ್ಟೇ ಆರ್ಡರ್ ಸಿಕ್ಕಿದೆ ಅಂತೇಳಿ. ನಾವು 11 ಗಂಟೆ ಬರೋಣ ಬರೋಣ ಅವ್ರಿಗೆ ನಾವು ಹೇಳಿಲ್ಲ. 12 ಗಂಟೆ 14 ನಿಮಿಷ ವರೆಗೂ ಆಗುವವರೆಗೂ ನಾವು ಕಾಯ್ದೇವಿ. ಯಾಕಂದ್ರೆ ನಮಗೆ ನಮ್ಮ ವಕೀಲರು ಒಂದು ದಾಖಲಾತಿ ಕಳಿಸ್ಬೇಕು ಮೊಬೈಲಿಗೆ. ಆದ್ರೆ ಅದು ಓರಲ್ ಆರ್ಡರ್ ಕಳಿಸಿದ್ರೆ ಅಂದ್ರೆ, ಓರಲ್ ಆರ್ಡರ್ ಅಂದ್ರೆ ಆನ್ಲೈನ್ದಾಗ ಒಂದು ಆರ್ಡರ್ ಬರ್ತದೆ ಸ್ಟೇ ಆಗೋಣ, ಅದನ್ನ ಜಡ್ಜ್ ಸಹಿ ಮಾಡ್ಬೇಕಂದ್ರೆ ಕನಿಷ್ಠ ಒಂದು ತಾಸು ಬೇಕಾಗ್ತೈತಿ ಮುಂದೆ. ಆ ಓರಲ್ ಆರ್ಡರ್ ತೊಗೊಂಡೋಗಿ, ಸಾಹೇಬ್ರ ಸ್ಟೇ ಬಂದೈತ್ರಿ, ದಯವಿಟ್ಟು ತೆರವುಗೊಳಿಸ್ಬೇಡ್ರಿ ಸಾಹೇಬ್ರ, ಇದ್ದ ಸ್ಥಿತಿ ಒಳಗೆ ಬಿಡ್ರಿ ಅಂತೇಳಿ ಅಂಗಲಾಚಿ ಬೇಡ್ಕೊಂಡೇವೆ ಅವ್ರಿಗೆ ನಾವು ಅಧಿಕಾರಿಗಳಿಗೆ. ಅವರು ಅಧಿಕಾರಿಗಳಾಗಿ ಕಾನೂನು ಪಾಲನೆ ಮಾಡ್ಬೇಕಾಗಿತ್ತು ಹೊರತು ಎಲ್ಲಾ ದಲಿತರ ಅಂಗಡಿ ಮೇಲೆ ಅವ್ರ ದೌರ್ಜನ್ಯವನ್ನ ಎಸಗಿಸಿ ಯಾವಾಗ ಆರ್ಡರ್ ಕಾಪಿ ನೋಡಿದ್ರು ತಕ್ಷಣ ಸ್ವಲ್ಪ ದೂರ ಹೋಗಿ ಒಬ್ರ ಜೊತೆ ಮಾತಾಡಿದ್ರು. ಆ ವ್ಯಕ್ತಿ ಯಾರ ಜೊತೆ ಮಾತಾಡಿದ್ರು ಗೊತ್ತಿಲ್ಲ, ನಮಗ್ ಅನುಮಾನ ಐತೆ ಅವ ರಾಜಕೀಯ ವ್ಯಕ್ತಿನೇ ಅಂತೆ. ಒಬ್ಬ ರಾಜಕೀಯ ಮುಖಂಡನ ಜೊತೆ ಅವ್ರು ಮಾತಾಡಿ ತಕ್ಷಣ ಫೋನ್ ಸ್ವಿಚ್ ಆಫ್ ಮಾಡಿ ಅವ್ರು ಹೇಳಿರುವಂತ ಗೈಡ್ಲೈನ್ಸ್ ಫಾಲೋ ಮಾಡಿ, ಏ ಇವೆಲ್ಲ ಹಂಗೆ ಬರ್ತಿರ್ತಾವ್ರಿ, ಏನಿಲ್ರಿ, ನೀವು ಮೊದಲು ತೆಗೀರಿ ಆಮೇಲೆ ಮುಂದಿನ ನೋಡ್ಕೊಳ್ಳೋನು. ಒಂದು ಉಚ್ಚ ನ್ಯಾಯಾಲಯದ ಕಲಬುರಗಿ ಪೀಠದ ಆದೇಶವನ್ನು ಇವ್ರು ಇಷ್ಟು ಸರಳವಾಗಿ ತಗೋತಾರ.
ಅಂದ್ರೆ ಏನಿದು? ಕಾನೂನು ಉಳಿಸಿ ಕಾನೂನನ್ನ ಪಾಲಿಸ್ಬೇಕಾದವ್ರು ಇವರು ಈ ರೀತಿ ಕಾನೂನು ಮಾಡಿದ್ರೆ ಜನಸಾಮಾನ್ಯ ಪರಿಸ್ಥಿತಿ ಎಲ್ಲಿಗೆ ಬಂತ್ರಿ?
ಹಿಡಿ ಇರ್ಲಾರ್ದವ್ರ ಕಾಲ್ ಹಿಡ್ದೇವ್ರಿ, ಹಿಡ್ದವ್ರ ಕೈ ಹಿಡ್ದೇವ್ರಿ, ಎಲ್ಲರಿಗೂ ಯಪ್ಪ ಎಣ್ಣ ಅಂದೇವ್ರಿ. ಅಷ್ಟು ಮೀರಿ ಈ ಸಲ ಲಾಸ್ಟ್ ಚೀಫ್ ಆಫೀಸರ್ ಒಂದ್ ಸ್ವಲ್ಪ ನಮ್ಗೆ ಅಂತಕರಣ ತೋರಿಸ್ಲಿಲ್ರಿ ಅಪ್ಪ. ಎಲ್ಲಾ ಕಿತ್ತಿ ನಾಶ ಮಾಡಿಬಿಟ್ರು. ಈಗ ನಾವ್ ಎಲ್ಲಿ ಹೋಗಿ ನಿಂದಿರ್ಬೇಕು ಹೇಳ್ರಿ ನೀವೇ. ನಮ್ಗೊಂದ್ ದಾರಿಗೆ ದೀಪ ಹಚ್ಚ್ರಿ ನೀವು. ನಮ್ಮಂತವ್ರ ಹೆಣ್ಣು ಮಕ್ಳಾಗ್ಲಿ, ನಮ್ ಸಣ್ಣ ಸಣ್ಣ ಮಕ್ಳು ಮರಿ ಕಟ್ಕೊಂಡು ನಾವ್ ಯಾವ ದಿಕ್ಕಿಗೆ ಹೋಗ್ಬೇಕು ಹೇಳ್ರಿ ನೀವು.
ನೋಡ್ರಿ, ನಾವೆಲ್ಲ ಬಡ್ರು ಅದೀವ್ರಿ ಸರ್. ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡಾಕತ್ತಾರ ಸರ್. ನಮ್ಗೆ ಯಾವ್ದು ಆಸ್ತಿ ಇಲ್ಲ, ಇದೇ ಒಂದು ಆಸ್ತಿ ಐತ್ರಿ ಸರ್ ನಮ್ಗೆ. 4ನೇ ವರ್ಷದ ರೀ ಇದು. ಈ ತರ ಹಿಂಗೆ ಪ್ರತಿ ಸಲ ಹಿಂಗೆ ಮಾಡಾಕತ್ತಾರಿ ಸರ್ ಇವ್ರು. ಇದ್ರ ಸಂಬಂಧ ನಮ್ಗೆ ಭಾಳ ಹಲ್ಲೆ ಆಗಾಕತ್ತೈತ್ರಿ ಸರ್. ದಯವಿಟ್ಟು ನೋಡ್ರಿ, ನಮ್ ಕರುಣೆ ಮಾಡ್ರಿ ಸರ್. ಏನ್ ಅನ್ನೋದು ಸಹಾಯಕಾರ ಕೊಡ್ರಿ ಸರ್ ನಮಗ.
ಇವತ್ತಿನ ಮಟ್ಟಿಗೆ ನಾವು ಸ್ಟೇ ಆರ್ಡರ್ ತೊಗೊಂಬಂದೇವಂದ್ರೂ ಇನ್ನವರೆಗೆ ನಮಗೆ ಸ್ಪಂದನೆ ಮುಖ್ಯ ಅಧಿಕಾರಿ ತಡಿಲಿಲ್ಲ. ಸ್ಟೇ ಇದ್ರೂ ಸತ್ಯಕ್ಕೆ ನಮ್ಮದು ಡಬ್ಬಗಳು ಕಿತ್ತು ಹೋಗದಾರ, ತೆರವು ಮಾಡ್ಯಾರ. ನಮಗೆ ನಾಯಿ ಸಿಕ್ಕಿಲ್ಲ. ಏನಿದ್ದಿದ್ದು ಚೀಫ್ ಆಫೀಸರ್ ಅಂದು ಮೇನ್ ಮುಖಂಡರು, ಪೊಲೀಸ್ ಇಲಾಖೆ ರಾಜಕೀಯ ಒತ್ತಡನೂ ಇದ್ರೊಳಗೆ ಭಾಳ ಐತಿ.
ನಮ್ಮ ಬಡವ ಕುಟುಂಬಕ್ಕೆ ಇವರು ಪದೇ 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 ಅನ್ಯಾಯ ಮಾಡ್ತಾ ಹೊಂಟಾರ. ಇವರು ಮೇಲೆ ಮೇಲೆ ಅಂಗಡಿ ಕಿತ್ತೋದು, ದಬ್ಬಾಳಿಕೆ ಮಾಡೋದು ಎಲ್ಲಿ ತನಕ ನಾವು ಸಹಿಸ್ಕೊಂಡು ಹೋಗೋದಾಗಲ್ಲ. ನಮ್ಮ ಮೇಲೆ ಚೀಫ್ ಆಫೀಸರು ಮತ್ತು ರಾಜಕೀಯ ಕೈವಾಡ ಮತ್ತು ಇಲ್ಲಿ ಗಣ್ಯ ವ್ಯಕ್ತಿಗಳ ಕೈವಾಡ ಇದೆ. ಆ ಕೋರಿ ಚೀಫ್ ಆಫೀಸರ್ ನಮ್ಮ ಮಾನವತೆ ಹತ್ರ ಕೇಳ್ಕೊಂಡ್ರೆ ನಮಗೆ ದಬ್ಬಿಯವರು ನಮ್ಮ ಅಂಗಡಿಗಳು ರೋಡಿಗೆ ತಂದು ನಿಲ್ಸ್ಯಾರ. ಮುಂದೆ ನಮ್ಮ ಜೀವನ ಯಾರು ಸಾಕ್ತವ್ರು? ನೀವು ಸಾಕ್ತಿರೋ, ಸರ್ಕಾರ ಸಾಕ್ತವ್ರು?
ನಿಮ್ಗೆ ಯಾರು ಅನ್ಯಾಯ ಮಾಡ್ಯಾರ?
ಚೀಫ್ ಆಫೀಸರ್ ಅನ್ಯಾಯ ಮಾಡತ್ತಾರಿ ಸರ್. ಅಲ್ಲ, ಒಂದ್ 10 ನಿಮಿಷ ಸರ್, 10 ನಿಮಿಷ ಅಂತ ಈ ಕೈ ಕಾಲ್ ಮುಗ್ದು ಕೇಳಕತ್ರು ನಮ್ಗೆ ಅವ್ರು ಒಟ್ಟ ಸಮಾಧಾನ ಮಾಡ್ತಾರ. ಒಮ್ಮೆ ಒಮ್ಮೆ ಎಲ್ಲಾ ಕಿತ್ತಿ ಹಾಕ್ಬಿಟ್ಟಾರಿ ಸರ್.
ರಾಜಕೀಯ ದುರುದ್ದೇಶ.
ಸ್ಟೇ ಆರ್ಡರ್ ಬಂದ್ರು ಕಿತ್ತಿ ಹಾಕ್ಯಾರಿ ಸರ್.
8 ದಿನ ಆಯ್ತ್ರಿ, ಇಷ್ಟು ಹೊಟ್ಟಿಗೆ ಊಟ ಇಲ್ಲ, ಕಣ್ಣಿಗೆ ನಿದ್ದಿಲ್ರಿ ಅಪ್ಪ. ಇಷ್ಟಿಟ್ಟೆಲ್ಲಾ ಬಡ್ದಾಡಕತ್ತೇವಿ. ಒಂದ್ ಸ್ವಲ್ಪ ನೀವ್ ಕರುಣೆ ತೋರ್ಸಿ ಬಿಡ್ರಿ ನಮಗ. ನಮಗ ಈ ಜಾಗ ನಮ್ಮ ಅಪ್ಪರಿಗೆ ಬರ್ಬೇಕಾದ್ರ ನಾವ್ ಇನ್ನ ತೊಟ್ಟಲ್ದಾಗಿದ್ದೇವೆ ಇಲ್ರಿ. ನಮ್ಮ ಅಪ್ಪರು ಅವಾಗಿಂದ ಹಿಡ್ದೆ ನಾವ್ ಇಲ್ಲಿ ಅದೇವ್ರಿ. ಹೇಳಕತ್ತೇವ್ರಿ ಸಾಹೇಬ್ರ, ಇದೊಂದ್ ನೋಡ್ರಿ ಇದು.
ಲಾಸ್ಟಿಗೆ ಎಲ್ಲ ಮುಗಿದ ಮೇಲೆ ಆಮೇಲೆ ಹೇಳ್ತಾರ, ಸಾಹೇಬ್ರ ಬರ್ತಾ ಬಂದೈತ್ರಿ, ಸರ್ಟಿಫೈಡ್ ಕಾಪಿ ಬಂದೈತ್ರಿ ಸಾಹೇಬ್ರ ಅಂತ ನೋಡಿದಾಗ ಹೇಳ್ತಾರ, ಏ ಹೌದು ಸ್ಟೇ ಸಿಕ್ಕೈತಿ, ಈಗ ಬಂದ್ ಮಾಡ್ರಿ. ಎಲ್ಲ ಮನಿ ಮುರಿದ ಮ್ಯಾಗ ನೀವು ಬಂದ್ ಮಾಡೋದು ಏನೈತಿ? ಅದಕ್ಕೆ ದಯವಿಟ್ಟು ಎಲ್ಲ ಪತ್ರಿಕಾ ಮಾತ್ರದಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಈ ಥರ ದೌರ್ಜನ್ಯ ಮತ್ತೆ ಯಾರಿಗೂ ಈ ಜಗತ್ತಿನಲ್ಲಿ ಆಗೋದು ಬೇಡ, ಈ ಯಾರೂ ಈ ನಾಡಿನಲ್ಲಿ ಆಗೋದು ಬೇಡ. ನೀವೆಲ್ರಿಗೂ ಒಂದು ಸಂದೇಶವನ್ನು ಕಳಿಸ್ರಿ. ನಾವೀಗ ಹೋರಾಟವನ್ನು ಕೈಗೊಂಡಿದ್ದೇವೆ. ನಾವು ಎಲ್ಲಿಯೂ ನಮ್ಮ ಮನೆಗೆ ಹೋಗೋದಿಲ್ಲ. ಹೆಣ್ಣು ಗಂಡು ಸೇರಿ ನಾವಿಲ್ಲೇ ಪ್ರತಿಭಟನೆಯನ್ನ ಮಾಡ್ತೇವೆ. ನಮ್ಮ ಬೇಡಿಕೆಗಳಿದಾವು. ನಾವು ವಾಪಸ್ ನಮಗೆ ಅನ್ನ ತಿನ್ನೋ ಸಲುವಾಗಿ ನಮಗೆ ದುಡ್ಕೊಂಡು ತಿನ್ನಕ್ಕೆ ವಾಪಸ್ ಈ ಮಳಿಗೆಗಳು ಹೆಂಗಿದ್ದು ಹಂಗೆ ನಿರ್ಮಾಣ ಮಾಡಿಕೊಡ್ಬೇಕು. ನಮಗೆ ಆಗಿರುವ ಹಾನಿಯನ್ನ ಭರಿಸ್ಕೊಡ್ಬೇಕು. ಚೀಫ್ ಆಫೀಸರ್ ಡಿಸ್ಮಿಸ್ ಆಗಬೇಕು. ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಇಷ್ಟೆಲ್ಲ ಆಗುವವರೆಗೂ ನಾವು ಹೋರಾಟವನ್ನು ಬಿಡೋದಿಲ್ಲ.